ಒಂದು ಸಿನಿಮಾ ಇಷ್ಟು ಚೆನ್ನಾಗಿ ಆಗಿದೆ ಅಂತಂದ್ರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು? ಆ ಗೇಮ್ ರದ್ದಾಗುತ್ತೆ, ಅದೊಂದು ಬೇಜಾರಾಗುತ್ತೆ. ಯಾಕಂದ್ರೆ ಬ್ಯೂಟಿಫುಲ್ ಆಗಿ ಡಿಸೈನ್ ಆಗಿತ್ತು ಟಾಸ್ಕು. ನಾನು ರಜತ್ ತುಂಬ ಟಫ್ ಆಗಿ ಆಡ್ತಾ ಇದ್ವಿ. ನನ್ಗೆ ಅಲ್ಲಿಂದ ಬಂದು ಯಾರ ಜೊತೆಗೂ ಕಮಿಟ್ ಆಗಬೇಕು, ಯಾರ ಜೊತೆಗೂ ಲವ್ ಮಾಡಬೇಕು, ಈ ಥರದ್ದೆಲ್ಲ ಏನಿರಲಿಲ್ಲ.
ಓಕೆ.
ಆ್ಯಂಡ್ ತ್ರಿಮೋಕ್ಷಿತು ನಾವಿಬ್ರು ಯಾವಾಗಲೂ ನಾವು ವೈವೇ ಮ್ಯಾಚ್ ಆಗಲಿಲ್ಲ, ಇಬ್ರು ಹಾಯ್ ಬಾಯ್ ಮಲ್ಲಿ ಮಾತ್ರ ಇದ್ವಿ. ಏನು ಕೂತ್ಕೊಂಡು ಲಾಂಗ್ ಡಿಸ್ಕಷನ್ ಅಂತ ಎಲ್ಲೂ ಆಗಲಿಲ್ಲ.
ಹ್ಮ್
ಎಲ್ಲೂ ನಾವಿಬ್ರು ಕನೆಕ್ಟ್ ಆಗೋದಕ್ಕೆಲ್ಲೂ.
ಬಿಗ್ ಬಾಸ್ ಸೀಸನ್ ಹನ್ನೊಂದರ ರನ್ನರ್ ಅಪ್ ಆಗಿ ಈಗ ಹೊರಗೆ ಬಂದಿದ್ದಾರೆ trivikram ಅವರು. ಸೊ ಒಂದಷ್ಟು ಮಿಕ್ಸ್ಡ್ ಎಮೋಷನ್ಸ್ ನ ಪ್ಯಾಕೇಜ್ ಅಂತ ಹೇಳಿದ್ರೆ, ಮನೆ ಡೇ ಒನ್ ಇಂದ ನಿಜವಾಗಿಯೂ ಜೀವಿಸಿ ಎಲ್ಲರ ಮನಸ್ಸನ್ನ ಗೆದ್ದು ಇದೀಗ ಆ, ನಮ್ಮ ಜೊತೆಗೆ ನಮ್ಮ ಶೋನಲ್ಲಿ ಇವತ್ತು ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಹೆಲೋ trivikram, ಹೇಗಿದ್ದೀರಿ?
ಹಾಯ್ ಮ್ಯಾಮ್, ಏ ನಾನು ತುಂಬ ಚೆನ್ನಾಗಿದ್ದೀನಿ.
ಓಕೆ, ಸೊ ಬಿಗ್ ಬಾಸ್ ಇಂದ ಹೊರಗೆ ಬಂದಿದ್ದೀರಿ. ಎಲ್ಲರೂ ಕೇಳೇ ಕೇಳ್ತಾರೆ ಈ ಪ್ರಶ್ನೆ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಹೇಳೋದಾದ್ರೆ ಹೇಗೆ ಅನ್ಸ್ತಾ ಇದೆ ಹೊರಗಡೆ ಬಂದು?
ಹೊರಗಡೆ ಬಂದು ಇನ್ನೂ ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. Because ನೂರಿಪ್ಪತ್ತು ದಿನ ಮೊಬೈಲ್ ಇರಲಿಲ್ಲ, ಏನು ಈ ಏನು ಟ್ರಾಫಿಕ್ ಸೌಂಡ್ಸ್ಗಳು ಕೇಳಿಸ್ಕೊಂಡಿರಲಿಲ್ಲ, ಏನು ಟಿ ವಿ ಕಮ್ಯುನಿಕೇಷನ್ ಅನ್ನೋದೇ ಏನೂ ಇರಲಿಲ್ಲ, ಅಲ್ಲಿ ಇದ್ದಿದ್ದ ಜನಗಳು ಮಾತ್ರ.
ಹ್ಮ್ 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 ಹ್ಮ್
ಸೊ ಈಗೆಲ್ಲ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಬೇಕು, ಫುಡ್ಡಿಗೆಲ್ಲ ಅಡ್ಜಸ್ಟ್ ಆಗಬೇಕು, ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಿದೆ.
ಹ್ಮ್
But slowly I am getting adjusted.
hmm ಎಲ್ಲರೂ ಕೂಡ ಬಿಗ್ ಬಾಸ್ ಅನ್ನುವಂಥ ಒಂದು ಚಾನ್ಸ್ ಅನ್ನ ತಗೊಳ್ಳೋದು ತುಂಬಾ ಡೌಟ್ಸ್ ಇರುತ್ತೆ. ಪಾಸಿಟಿವ್ ಆಗುತ್ತಾ, ನೆಗೆಟಿವ್ ಆಗುತ್ತಾ, ನನ್ನ ಕರಿಯರ್ ಏನಾಗ್ಬೋದು. ಇನ್ನೂ ಒಂದಷ್ಟು ಜನ ಹೋಗ್ ಹೇಳ್ತಾರೆ ಬಿಗ್ ಬಾಸ್ ಮನೆಗೆ ಹೋದ್ರೆ ಕರಿಯರ್ ಮುಗ್ದು ಹೋಗುತ್ತೆ ಅಂತ. ಆಚೆ ಬಂದ ಮೇಲೆ ಜೆನ್ಯೂನ್ ಆಗಿ ನಿಮ್ಗೆ ಏನ್ ಅನ್ಸ್ತು?
ಸಿ ಆಚೆ ಬಂದಮೇಲೆ ಜೆನ್ಯೂನ್ ಆಗಿ ನನಗೇನು ಬೇಕೋ ಅದೇ ನನಗೆ ಸಿಕ್ತು ಮ್ಯಾಮ್. ನೆಗೆಟಿವ್ ಪಾಸಿಟಿವ್ ಅದೆಲ್ಲ ಜನರು ಒಪಿನಿಯನ್ ಅಷ್ಟೇ. ಸಿ ಒಂದು ಸಿನಿಮಾನ ನೋಡಿದಾಗ ನಾವು ಚೆನ್ನಾಗಿದೆ ಅಂತ ಹೇಳ್ತೀವಿ, ಇನ್ನೊಂದಷ್ಟು ಜನಕ್ಕೆ ಚೆನ್ನಾಗಿಲ್ಲ ಅಂತ ಅನ್ಸುತ್ತೆ. ಹಾಗಂತ ಏನು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದವರಾಗಲಿ, ಆ ಸಿನಿಮಾ ಡೈರೆಕ್ಟರ್ ಆಗಲಿ ಇನ್ನೊಂದು ಸಿನಿಮಾ ಮಾಡೋದು ಬಿಡಲ್ಲ. ಆ ಥರನೇ ಇದು ಇದೊಂದು ಸಿನಿಮಾ ಅಂತ ಅಂದ್ಕೊಂಡ್ರೆ ಬಿಗ್ ಬಾಸ್ ಅನ್ನೋದು ನಾನು ಅಚ್ಚುಕಟ್ಟಾಗಿ ಅದನ್ನು ಮುಗಿಸ್ಕೊಂಬಂದಿದ್ದೀನಿ ಅಂತ ಅನ್ಸುತ್ತೆ. ಆ್ಯಂಡ್ ಜನರು ಒಪಿನಿಯನು ನಂಗೆ ತುಂಬ ಸ್ಟ್ರಾಂಗಾಗಿ ಸಿಕ್ತು, ಚೆನ್ನಾಗಿ ಮಾಡಿದ್ದೀರಾ, ಚೆನ್ನಾಗಿ ಆಡಿದ್ದೀರಾ, ಜನರು ಮನ್ಸು ಗೆದ್ದಿದ್ದೀರಾ ಅಂತ.
ಹ್ಮ್
ಒಂದು ಸಿನಿಮಾ ಇಷ್ಟು ಚೆನ್ನಾಗಿ ಆಗಿದೆ ಅನ್ನಂದ್ರೆ ಅದಕ್ಕಿಂತ ಖುಷಿ ಇನ್ನೇನು ಬೇಕು?
ಹ್ಮ್
ನನ್ನ ಕ್ಯಾರೆಕ್ಟ್ರಲ್ಲೂ ಬೀಳಲಿಲ್ಲ, ನನ್ನ ವ್ಯಕ್ತಿತ್ವದ ಬಗ್ಗೆ ಎಲ್ಲರಿಗೂ ಖುಷಿ ಇದೆ.
ಹ್ಮ್
ಸೊ ನನಗೂ ತುಂಬ ಖುಷಿ ಇದೆ ಇದ್ರ ಬಗ್ಗೆ.
ಭಯ ಇತ್ತ ಡಿಸ್ಕಸ್ ಮಾಡಿದ್ರೆ ಯಾರ ಹತ್ರ ಆದ್ರೂ ಏನಾಗ್ಬೋದು ಬಿಗ್ ಬಾಸ್ ಮನೆಗೆ ಹೋದ್ರೆ, ಒಂದಷ್ಟು ಜನ ಹೇಳ್ತಾರೆ ಕರಿಯರ್ ಮುಗ್ದು ಹೋಗ್ಬಿಡುತ್ತೆ ಅಂತ ಹೇಳಿ ಅಂತ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಏನಾದ್ರೂ ಭಯ ಆಯ್ತಾ? ಯಾರ ಜೊತೆ ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡಿದ್ರ ಹೇಗೆ?
ಹ್ಞೂ ಏ ಚಾನ್ಸೇ ಇಲ್ಲ ಮೇಡಮ್. ಯಾ ಆ ಥರ ಈಗ ಬಿಗ್ ಬಾಸ್ಗೆ ಹೋದರೆ ಕೆರಿಯರ್ ಮುಗುತ್ತೆ ಅಂತ ಯಾರೂ ಹೇಳಿರಲಿಲ್ಲ ನನಗೆ.
ಹ್ಮ್
ಬಟ್ ಹೋಗ್ಬೇಕಾದ್ರೆ ಒಂದಷ್ಟು ಸಂಶಯಗಳಿತ್ತು, ನಾನು ಹೋದರೆ ಅಲ್ಲಿ ಹೇಗಿರಬೇಕಾಗತ್ತೆ, ಹೇಗೆ ಅನ್ನೋ ಈ ಥರದೊಂದಷ್ಟು ವಿಚಾರಗಳನ್ನ ನನ್ನ ಕ್ಲೋಸ್ ಸರ್ಕಲಲ್ಲಿ ನನ್ನ ಫ್ರೆಂಡ್ಸ್ಗಳ ಮಧ್ಯೆ ಡಿಸ್ಕಸ್ ಮಾಡಿದ್ದಿದೆ. ರಾದರ್ ದನ್ that ನನಗೆ ಬಿಗ್ ಬಾಸ್ ಶೋ ಮೇಲಾಗಲಿ ಇಲ್ಲ ಅದರಿಂದ ಆಚೆ ಬಂದವ್ರ ಮೇಲೆ, ಆಚೆ ಬಂದಮೇಲೆ ನನಗೇನಾಗುತ್ತೆ ಅನ್ನೋದಾದ್ರೂ ನನಗೇನು ಡೌಟ್ ಇರಲಿಲ್ಲ.
ಇಷ್ಟು ದಿನ ಆ, ಒಂದು ಜರ್ನಿ, ಸೊ ಈ ಮನೆಯಲ್ಲಿ ನಿಮ್ಗೆ ಇಷ್ಟನೇ ಆಗ್ಲಿಲ್ಲ ಈ ಒಂದು ಕ್ಷಣ, ಅಥವಾ ಈ ಒಂದು ಗೇಮಲ್ಲಿ ಫಾರ್ಮ್ಯಾಟ್ ಇರಬಾರ್ದಿತ್ತು ಆ ಥರ ಅನ್ಸಿದ್ ಯಾವ್ದಾದ್ರು ಇದೆಯಾ?
ಹ್ಞೂ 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 ಹ್ಞೂ
ಅಥವಾ ತುಂಬಾ ಮನ್ಸಿಗೆ ಬೇಜಾರಾದಂಥ ಕ್ಷಣ ಯಾವುದು ಅಂತ ಬಿಗ್ ಬಾಸ್ ಮನೆಯಲ್ಲಿ?
ಬಿಗ್ ಬಾಸ್ ಮನೇಲಿ ಇನ್ಫ್ಯಾಕ್ಟ್ ಹೇಳಬೇಕು ಅಂದರೆ ನಂಗೆ ಆ ಥರದ್ದು ಯಾವುದೂ ಆಗಲಿಲ್ಲ. ಗೇಮ್ಗಳಲ್ಲಿ ವಿಚ್ ಗೇಮ್ನ ಡಿಸೈನ್ ಮಾಡ್ತಿದ್ದೆ ಅವ್ರು ಆ ಥರ, ನಾವು ಯಾವುದು ಕ್ವಶನ್ ಮಾಡಬಾರ್ದು ಅವ್ರನ್ನ, ಆ ಥರ ಡಿಸೈನ್ ಮಾಡೋರು.
ಹ್ಮ್
ಅವರು ಸೆ ಒಂದು ಸೆಟ್ ಆಫ್ ರೂಲ್ಸ್ಗಳನ್ನ ಮಾಡ್ತಾಯಿದ್ರು.
ಹ್ಮ್
ಸೊ ಅದು ನಮಗೆಲ್ಲರಿಗೂ ಖುಷಿ ಆಗ್ತಿತ್ತು. ಅದನ್ನು ಬಿಟ್ಟು ನಾವು ಆಡಿದಾಗ ಮಾತ್ರ ರದ್ದಾಗ್ತಾ ಇತ್ತು. ಸೊ ಬೇಜಾರಾಗಿದ್ದ ಮೂಮೆಂಟ್ಗಳು ಅಂತಂದರೆ, ಒಂದು ಸತಿ ಏನು ವಾರ್ ಸೆಟಪ್ ಮಾಡಿರ್ತಾರೆ. ವಾರ್ ಸೆಟಪ್ಪಲ್ಲಿ ಮಣ್ಣು ಬರ್ತಾ ಇರುತ್ತೆ. ಆ ಮಣ್ಣನ್ನ ಹಿಡ್ಕೊಂಡಾಗ ರಾಜಾರಾಣಿ ಟಾಸ್ಕಲ್ಲಿ ಆ ಗೇಮ್ ರದ್ದಾಗುತ್ತೆ.
ಹ್ಮ್ ಹ್ಮ್ ಹೌದಾ?
ಅದೊಂದು ಬೇಜಾರಾಗುತ್ತೆ. ಯಾಕಂದರೆ ಬ್ಯೂಟಿಫುಲ್ ಆಗಿ ಡಿಸೈನ್ ಆಗಿತ್ತು ಟಾಸ್ಕು. ನಾನು ರಜತ್ ತುಂಬ ಟಫಾಗಿ ಆಡ್ತಾ ಇದ್ವಿ, ಅದು ಇನ್ನೂ ಇರಬೇಕಾಗಿತ್ತು ಅಂತ ಇತ್ತು.
ಹ್ಮ್
ಬಿಟ್ಟರೆ ಇನ್ನು ಆ ಥರ ಸ್ಪೆಷಲ್ ಆಗಿ ನನಗೇನೋ ಪರ್ಸ್ನಲ್ ಆಗಿ ಬೇಜಾರಾಯಿತು ಆ ಥರದ್ದೆಲ್ಲ ಏನಿಲ್ಲ.
ಓಕೆ, ಈಗ ನಿಮ್ಮ ಒಂದು ಇದರಲ್ಲಿ ಸೊ ಬಿಗ್ ಬಾಸ್ ಮನೇಲಿ ಎಲ್ರಿಗೂ ಡೌಟ್, ಯಾರು ಲವ್ ಸ್ಟೋರಿ ಇರುತ್ತೆ, ಏನಾಗುತ್ತೆ, ಯಾರ್ದಾದ್ರೂ ಕಪಲ್ ಹೊರಗಡೆ ಹೋಗಿ ಮದುವೆ ಆಗ್ತಾರಾ, ಈ ರಿಲೇಶನ್ಶಿಪ್ ಬಗ್ಗೆ ಎಲ್ಲ.
ಹ್ಞೂ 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 ಹ್ಞೂ
ಸೊ ನಿಮ್ಮದು ಕೂಡ ಸಾಕಷ್ಟು ಟ್ರೋಲ್ ಆಗಿದ್ದು ತ್ರಿಮೋಕ್ಷಿ ತ್ರಿವ್ಯ, ನಿಮಗೆ ಯಾವ್ದು ಫೇವ್ರೇಟ್?
ಸಿ ನನಗೆ ಅಲ್ಲಿಂದ ಬಂದು ಯಾರನ್ನೂ ಕಪಲ್ ಅಲ್ಲಲ್ಲ, ನಿಜಾನೇ ಹೇಳ್ತಾ ಇದ್ದೀನಿ, ಸುಳ್ಳು ಹೇಳಕ್ಕೆ ಯಾಕೆ ಹೋಗ್ಲಿ.
ನಿಜ ಆನ್ಸರ್ ಹೇಳಿ, ಯಾವ್ದು ಫೇವ್ರೇಟ್? ಹಾ,
ನನ್ಗೆ ಅಲ್ಲಿಂದ ಬಂದು ಯಾರ ಜೊತೆಗೂ ಕಮಿಟ್ ಆಗಬೇಕು, ಯಾರ ಜೊತೆಗೂ ಲವ್ ಮಾಡಬೇಕು, ಈ ಥರದ್ದೆಲ್ಲ ಏನಿರಲಿಲ್ಲ.
ಓಕೆ.
ಆ್ಯಂಡ್ ತ್ರಿಮೋಕ್ಷಿತು ನಾವಿಬ್ಬರು ಯಾವಾಗಲೂ ನಾವು ವೈವೇ ಮ್ಯಾಚ್ ಆಗಲಿಲ್ಲ, ಇಬ್ಬರು ಹಾಯ್ ಬಾಯ್ ಮೇಲೆ ಮಾತ್ರ ಇದ್ವಿ. ಏನೋ ಕೂತ್ಕೊಂಡು ಲಾಂಗ್ ಡಿಸ್ಕಷನ್ ಅಂತ ಎಲ್ಲೂ ಆಗಲಿಲ್ಲ.
ಹ್ಮ್
ಎಲ್ಲೋ ನಾವಿಬ್ಬರು ಕನೆಕ್ಟ್ ಆಗೋದಕ್ಕೆಲ್ಲೂ ನಮ್ಗೊಂದು ಪಾತ್ ಅಂತಲೇ ಸಿಗಲಿಲ್ಲ. ಸೊ ಅನ್ನ ಆರಾಮಾಗಿ ಕಂಟೆಸ್ಟೆಂಟ್ಗಳ ಥರ ಇದ್ವಿ, ಕಂಟೆಸ್ಟೆಂಟ್ಗಳ ಥರನೇ ಹೊಡೆದಾಡ್ತಿದ್ವಿ. ಅದು ಬಿಟ್ಟರೆ ಇನ್ನು ಭವ್ಯ ವಿಷಯ ಹೇಳಬೇಕು ಅಂತಂದರೆ, Bhavya is a close friend of mine ಆ ಮನೇಲಿ.
ಹ್ಮ್
ಸೊ ಒಂದು ಕ್ಲೀನ್ ಬಾಂಡಿಂಗ್ ಇತ್ತು.
ಹ್ಮ್
ಈಗ ನನ್ನ ಧರ್ಮಣ್ಣನ ಜೊತೆಗೆ ಹೇಗಿದ್ದೆ, ಬೇರೆಯವ್ರ ಜೊತೆಗೆಲ್ಲ ಹೇಗಿದ್ದೆ, ಸೊ ಅದೇ ಥರನೇ ಭವ್ಯ ಜೊತೆಗೂ ಇದ್ದಿದ್ದು. ಒಂದು ಹೊರ್ಗಡೆನೂ ಆರಾಮ ಅಂದರೆ ಹೊರ್ಗಡೆನೂ ಆರಾಮಾಗಿ ಮಾತಾಡ್ಬೋದು ಅನ್ನೋ ಕಂಟೆಸ್ಟೆಂಟ್ ಅಂತಂದರೆ ಭವ್ಯ.
ಹ್ಮ್
ಸೊ ಆ ಥರದ್ದೊಂದು ಕ್ಲೋಸ್ ಕನೆಕ್ಷನ್ ಇದೆ. ಅದು ಬಿಟ್ಟರೆ ಧರ್ಮಣ್ಣ, ಅನು ಇವ್ರ ಜೊತೆ ಎಲ್ಲರ ಜೊತೆಗೂ ಚೆನ್ನಾಗಿದ್ದೆ ನಾನು.
ಹ್ಮ್ ಈಗ ಎರಡರದ್ದು ಕೂಡ ಟ್ರೋಲ್ಸ್ ವಿಡಿಯೋಸ್ ನೀವು ನೋಡಿರ್ತೀರಿ, ಯಾವ್ದು ತುಂಬಾ ಚೆನ್ನಾಗಿದೆ ಅನಿಸ್ತು?
ಹ್ಞೂ ಹ್ಞೂ ಹ್ಞೂ
ಮೋಕ್ಷಿತಾ ಮತ್ತೆ ಭವ್ಯ ಎರಡನ್ನೂ ಕೂಡ ಟ್ರೋಲ್ ಮಾಡಿದ್ದಾರೆ, ಯಾವ್ದು ಆಸ್ ಎ ಕಪಲ್ ಯಾವ್ದು ತುಂಬಾ ಕ್ಯೂಟ್ ಆಗಿದೆ ಅಂತ ಅನಿಸ್ತು?
ನನಗೆ ಕ್ಯೂಟ್ನೆಸ್ ಏನಿಲ್ಲ, ನಂಗೆ ಅಲ್ಲಿ ಸೀನ್ಸ್ಗಳೆಲ್ಲ ನೋಡ್ಬೇಕಾದ್ರೆ ಅಲ್ಲಿ ಏನು ಮಾತಾಡಿದ್ದೀವಿ, ಹೆಂಗಿದ್ದೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿತ್ತಲ್ಲ. ಸೊ ಈ ವಿಡಿಯೋಗಳನ್ನ ಹಿಂಗೂ ಮಾಡ್ಬೋದಾ ಅಂತಂತ ಕಾಣಿಸ್ತಿದ್ವಿ. ಯಾಕಂದರೆ ತ್ರಿಮೋಕ್ಷಿದ್ ನೋಡಿದಾಗ ನಾನು ನೋಡ್ತಿದ್ದಿದ್ದ ರೀತಿನೇ ಬೇರೆ, ನಾನು ಏನು ಅನ್ಕೊಂಡು ನೋಡ್ತಿದ್ದೆ ಅಂತ ಅವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ ಪಾಪ.
ಹ್ಮ್ ಹ್ಮ್ ಹಾರ್ಟ್ ಚುಚ್ಚೋದಕ್ಕೆ ಕೊಟ್ಟಿದ್ರು ಅದು.
ಸೊ ಸೊ ಆರ್ಟ್ ಚುಚ್ಚೋದಕ್ಕೆ ಕೊಟ್ಟಿದ್ದು, ಇವ್ರು ಆರ್ಟ್ ಬೇರೆದಕ್ಕೆ ಕೊಟ್ಟರು ಅಂತ ಅನ್ಕೊಂಡ್ರು.
ಹ್ಮ್
ಸೊ ಈ ವಿಷಯಗಳು ನನ್ಗೊಂದೊಂದು ಕಡೆ ನೋಡಿದಾಗ ನಗು ಬರೋದು.
ಹ್ಮ್.
ಸೊ it's a cute, ಅವ್ರಿಗೆ ಒಪಿನಿಯನ್ ಏನಿದೆ ಆ್ಯಂಡ್ ಅಷ್ಟು ಟೈಮ್ ತೊಗೊಂಡು ನಮ್ಮ ಅಷ್ಟು ವೀಡಿಯೋಗಳನ್ನ ಮಾಡ್ತಾರೆ, ನಂಗೆ ಅದ್ರ ಬಗ್ಗೆ ಖುಷಿ ಇದೆ, ನೋಡಿ ಎಂಜಾಯ್ ಮಾಡ್ತೀನಿ ನಾನು ಅಷ್ಟೇ.